Eltuu Muthaa ಒಂದು ಅದ್ಭುತವಾದಂಥ ಕತೆ, ತುಂಬ ಸೊಗಸಾಗಿ ಒಂದು ಚಿತ್ರೀಕರಣ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಕತೆ ಕೂಡ ತುಂಬ ಅದ್ಭುತವಾಗಿದೆ. ಮತ್ತು ಎಲ್ಟು ಮುತ್ತ ಇನ್ನು ನಾನು ಟೈಟಲ್ ನೋಡ್ತಾ ಇದ್ದಂಗೆ ಏನೋ ಒಂದು ಮೆಸೇಜ್ ಇದೆ ಇರಬೇಕು ಅಂತ ಅಂದ್ಕೊಂಡ್ವಿ. ಕೊಡಗು ಮತ್ತು ಆ ಕಡೆ ಮಡಿಕೇರಿ ಭಾಗದಲ್ಲಿರ್ತಕ್ಕಂಥ ಒಂದು ನೈಜ ಘಟನೆ ಮತ್ತು ನಡೀತಿರ್ತಕ್ಕಂಥ ಘಟನೆ ಬಗ್ಗೆ ವಿವರವಾಗಿ ಡೈರೆಕ್ಟರ್ ಏಳಾಗಿ ಬಿಚ್ಚಿಟ್ಟಿದ್ದಾರೆ. ತುಂಬ ಅದ್ಭುತವಾದ ಸಿನಿಮಾ. ಜನರು ಥಿಯೇಟ್ರಿಗೆ ಬಂದು ಇದನ್ನು kannada ಪ್ರೇಕ್ಷಕರು ನೋಡ್ಬೇಕಂತೇಳಿ ಮನವಿ ಮಾಡ್ಕೊಳ್ತೀನಿ.
ಒಂದು ಅದ್ಭುತವಾದ ಸಿನಿಮಾ ತೆಗೆದಿದ್ದಾರೆ ನಮ್ಮ ಸ್ನೇಹಿತರೆಲ್ಲ ಸೇರಿಕೊಂಡು. It's a first time effort, ಆದರೂ ಹಂಗನ್ಸಲ್ಲ, ತುಂಬ ಚೆನ್ನಾಗಿದೆ. ಫ್ರಮ್ ಬಿಗಿನಿಂಗ್ ಟು ಎಂಡ್ ತುಂಬ ಸೊಗಸಾಗಿದೆ. Photography, especially the music is absolutely fantastic. Congratulation Prasanna for the great music. ಮತ್ತು ಎಲ್ಲ ಸಿನಿಮಾ ತಂಡಕ್ಕೂ ಕಂಗ್ರ್ಯಾಚುಲೇಷನ್ಸ್. ಉತ್ತಮವಾದ ಮೂವಿ. Thank you.
ವಿಭಿನ್ನವಾಗಿದೆ, ವಿಶೇಷವಾಗಿದೆ, very nice.
Eltuu Muthaa, nice movie. First direction and first actor with this, well tried with this new story. ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ. Family oriented movie and it's a common movie. ಚೆನ್ನಾಗಿದೆ, ನೋಡ್ಬೋದು.
ತುಂಬ ಚೆನ್ನಾಗಿದೆ, ಡೈರೆಕ್ಷನ್ ತುಂಬ ಚೆನ್ನಾಗಿದೆ ಮತ್ತು BGM ಸಖತ್ತಾಗಿದೆ. ಸೊ ತುಂಬ ಚೆನ್ನಾಗಿದೆ ಮೂವಿ.
ಎಲ್ಟು ಮುತ್ತ ಹೊಸ ಪ್ರಯತ್ನ, ತುಂಬ ಚೆನ್ನಾಗಿದೆ.
ಬ್ಯಾಕ್ಗ್ರೌಂಡ್ ಮ್ಯೂಸಿಕ್, ಆ್ಯಕ್ಟಿಂಗ್ ಸೂಪರ್, ಸಖತ್ತಾಗಿದೆ ಸಿನಿಮಾ.
ಚೆನ್ನಾಗಿದೆ ಸಿನಿಮಾ.
ತುಂಬ ಚೆನ್ನಾಗಿದೆ. ಇದು ಮುಂದಕ್ಕೆ ತುಂಬ ಓಡಾಡಿ ಥಿಯೇಟ್ರಲ್ಲಿ ಹೋಗ್ಲಿ ಅಂತೇಳಿ ನಾನು ಆಸೆ.
ಹಾಯ್, ನಮಸ್ಕಾರ. ನನ್ನ ಹೆಸರು ಪ್ರಭಾಕರ್ ಅಂತ. ಓಕೆ, ಈ ಸಿನಿಮಾ ನೋಡಿದೆ Eltuu Muthaa. It was very amazing. ಒಂದು ರಾ ಸ್ಕ್ರಿಪ್ಟ್ನ ಯಾವ ಥರ ತೋರಿಸ್ಬೇಕು ಅಂತಿರೋದು ಆ ಥರ ತೋರಿಸಿದ್ದಾರೆ ರಾ ಸೂರ್ಯ ಅವರು. And also the content was very good. Cinematography ನಿಜವಾಗ್ಲೂ ಒಂದು ಆಡಿಯನ್ಸ್ಗೆ ಏನು ಬಂದು ಸಿನಿಮಾ ನೋಡಬೇಕು ಅಂತ ಫೀಲ್ ಮಾಡ್ತಾರೋ, it was very good. BGM was Keshava Prasanna ಸೂಪರಾಗಿ ಮಾಡಿದ್ದಾರೆ. ಆ್ಯಂಡ್ ಸೂರ್ಯ ಬಂದು really he given his 100% best for ಈ ಸಿನಿಮಾಗೆ ಏನೇನು ಬೇಕು ಎಲ್ಲ ಥರ ಆ್ಯಕ್ಟಿಂಗಲ್ಲಿ ಎಲ್ಟು ಮುತ್ತಲ್ಲಿ ಸೂರ್ಯ ಅವ್ರು ಕೊಟ್ಟಿದ್ದಾರೆ. All the best. ಎಲ್ಲರೂ ಸಿನಿಮಾ ಥಿಯೇಟರ್ಸ್ ಬನ್ನಿ, kannada ಸಿನಿಮಾ ನೋಡಿ. ಈ ಥರ ಫಿಲಿಮ್ಸ್ ಖಂಡಿತವಾಗ್ಲೂ ಎಲ್ಲರೂ ನೋಡಬೇಕು. ಯಾಕಂದರೆ ಈ ಥರ ಸಿನಿಮಾಗಳೆಲ್ಲ ತುಂಬ ಕಮ್ಮಿ ಬರೋದು. ಬಟ್ ಈ ಸಿನಿಮಾಗಳೆಲ್ಲ ನೋಡಿದ್ಮೇಲೆ ಎಲ್ಲರಿಗೂ ಗೊತ್ತಾಗೋದು. ಸೊ ಎಲ್ಲರೂ ದಯವಿಟ್ಟು ಸಿನಿಮಾಗೆ ಬನ್ನಿ, ಈ ಥರ ಸಿನಿಮಾನ ಪ್ರೋತ್ಸಾಹಿಸಿ. Thank you.
ಏನು ಕೊಡಗಿನ ಒಂದು ಪುಟ್ಟ ಕಥೆಯನ್ನು ತಗೊಂಡು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ಸಿನಿಮಾಕ್ಕೆ ದೊಡ್ಡ ಸ್ಟಾರೇ ಬೇಕಂತ ಏನಿಲ್ಲ ಅಂತ ಅನ್ನೋದನ್ನ ಭಾಳ ಚೆನ್ನಾಗಿ ಇದ್ರಲ್ಲಿ ತೋರಿಸಿದ್ದಾರೆ. ಯಾವುದೇ ಕ್ಯಾರೆಕ್ಟರ್ದು ಪರಿಚಯ ಇಲ್ಲ ಅಂದ್ರೂ ಹೋಗ್ತಾ ಹೋಗ್ತಾ ಅದ್ರದ್ದು ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಒಂದು ಪುಟ್ಟ ಕಥೆಯನ್ನು ತಗೊಂಡು ಭಾಳ ವಿಜೃಂಭಣೆಯಿಂದ ತೋರಿಸಿದ್ದಾರೆ. ಬ್ಯಾಕ್ಗ್ರೌಂಡ್ ಸ್ಕೋರ್ ತುಂಬ ಚೆನ್ನಾಗಿದೆ. Music was divine.
ತುಂಬ ಚೆನ್ನಾಗಿತ್ತು ಸರ್.
ಓಕೆ, ತುಂಬ ಚೆನ್ನಾಗಿದೆ ಸರ್. ಆಲ್ ಕಲೆಕ್ಟ್ರ್ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್.
ತುಂಬ ಚೆನ್ನಾಗಿದೆ ಸರ್ ಸಿನಿಮಾ.
ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಸರ್. ಆ್ಯಕ್ಚುಲಿ ಹೊಸಬ್ರು ಬಂದಿರೋರು ಎಲ್ಲನೂ, ಬಟ್ ಆ್ಯಕ್ಟಿಂಗ್ ಹಂಗೆ ಅನ್ಸಲ್ಲ. ಸೊ ಏನೋ ಆಲ್ಮೋಸ್ಟ್ ಒಂದು 2-3 ಫಿಲಮ್ಸ್ ಮಾಡಿದ್ದಾರೆ ಅನಿಸುತ್ತೆ. ಆ್ಯಂಡ್ ವಿಲನ್ದು ರಿವಿಲ್ ಪಾರ್ಟು ತುಂಬ ಎಕ್ಸೈಟ್ ಇದೆ. So we are waiting for part 2. Thank you.
ತುಂಬ ಚೆನ್ನಾಗಿ ಬಂದಿದೆ. ಡೈರೆಕ್ಷನ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೊಸಬ್ರು ಅಂತೂ ಅನ್ನಿಸ್ತಾ ಇಲ್ಲ, ಡೈರೆಕ್ಟರ್ ಮಾತ್ರ. ಹೀರೋ ಅಂತೂ ಕೇಳಂಗೆ ಇಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಶೌರ್ಯ ಪ್ರತಾಪ್ ಅವ್ರ ಆ್ಯಕ್ಟಿಂಗ್ ಅಂತೂ ಅಷ್ಟು ಸೀರಿಯಸ್ ಲುಕ್ ಆಗಿ ತುಂಬ ಚೆನ್ನಾಗಿ ಕಾಣ್ತಿದ್ದಾರೆ. ಅವ್ರು ಫಸ್ಟ್ ಟೈಮ್ ಆ್ಯಕ್ಟಿಂಗ್ ಮಾಡಿದ್ರೆ ಅನ್ನಿಸ್ತಾನೆ ಇಲ್ಲ. ಆದರೆ ಅಷ್ಟು ಫಾಸ್ಟಾಗಿ ಫಸ್ಟ್ ಹಾಫ್ ಅಂತೂ ಎಷ್ಟು ಫಾಸ್ಟಾಗಿ ಹೋಗುತ್ತೆ ಮೂವಿ ಅಂದರೆ ಗೊತ್ತೇ ಆಗಲ್ಲ. ಅವ್ರು ಹೊಸಬ್ರು ಅಂತ ಅನ್ನಿಸ್ತಾನೆ ಇಲ್ಲ. ಸೆಕೆಂಡ್ ಹಾಫ್ ಅಂತೂ ನಮಗೊಂದು ಕ್ವಶನ್, ಶಂಕ ಎಲ್ಲಿದೆ, ಅದು ಹೋಗಿಲ್ಲ, ಶಂಕ ಎಲ್ಲೋ ಇದೆ, ಗೊತ್ತಾಗ್ತಾ ಇಲ್ಲ. ಸಸ್ಪೆನ್ಸ್, ಫುಲ್ ಸಸ್ಪೆನ್ಸ್ ಇದೆ. ವಿಲನ್ಸ್ ಅಂತೂ ಭಯ ಆಗುತ್ತೆ, ವಿಲನ್ಸ್ ನೋಡ್ತಾ ಇದ್ರೆ ತುಂಬಾ ಭಯ ಆಗುತ್ತೆ. ಮೂವಿ ಸ್ಕ್ರೀನಲ್ಲಿ ನೋಡ್ತಾ ಇದ್ರೆ ಅಷ್ಟು ಚೆನ್ನಾಗಿದೆ. ವಿಲನ್ಸ್ಗಳ ರೋಲ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೀರೋ ಫಸ್ಟ್ ಹೊಸಬ್ರು ಅಂತ ಅನ್ನಿಸ್ತಾನೆ ಇಲ್ಲ.
ಮೂವಿ ತುಂಬಾ ಚೆನ್ನಾಗಿದೆ, ನ್ಯಾಚುರಲ್ ಆಗಿದೆ. ಲಾಸ್ಟ್ ರಿವೀಲಿಂಗ್ ನುಚ್ಚುಮಣಿಯೋದು
Excellent. Waiting for part 2.
Sir picture ಎಲ್ಲ ಫುಲ್ ಚೆನ್ನಾಗಿದೆ. ಲಾಸ್ಟ್ವರೆಗೂ ಎದ್ದು ಬರೋದಕ್ಕೆ ಮನಸ್ಸಾಗೋದಿಲ್ಲ. ನುಚ್ಚುಮಣಿಯವರಂತೂ ಸೂಪರ್ ಸರ್ ಆ್ಯಕ್ಟಿಂಗ್. ಅದು ಲಾಸ್ಟಲ್ಲಿ ಕೂದಲು ಬಿಟ್ಟು ಕಣ್ಣು ಬಿಡೋದಂತೂ ಸೂಪರ್ ಆಗಿದೆ ಸರ್. ನೆಕ್ಸ್ಟ್ ಮುತ್ತು ಅವ್ರದ್ದು ಚೆನ್ನಾಗಿದೆ ಸರ್ ಪಿಕ್ಚರೆಲ್ಲ ನೋಡ್ಬೋದು ಸರ್. 100 ಡೇಸ್ ಪಕ್ಕಾ ಸರ್.
ನುಚ್ಚುಮಣಿ ಸರ್ ಚೆನ್ನಾಗಿದೆ ಸರ್, ಬಟ್ ಅದು ಕಾಣಿಸಿಲ್ಲ, ಆ ಕಡೆ ಇಷ್ಟ sir.
New story, very good opening, all those things ನೋಡಿ ಎಂಜಾಯ್ ಆಯಿತು. It was very new chapter. Thank you.
ಚೆನ್ನಾಗಿದೆ, ಸಾಂಗ್ಸ್ ಎಲ್ಲ ಚೆನ್ನಾಗಿದೆ. ಹೊಸಬ್ರು ಪ್ರಯತ್ನ ಮಾಡಿದ್ದಾರೆ, ಚೆನ್ನಾಗಾಗಲಿ, ಆಲ್ the best ಎಲ್ಲರಿಗೂ.
100 ಡೇಸ್ ಒಂದು ಪಕ್ಕ ಹೊಡೆಯುತ್ತೆ.
ಮೂವಿ ಸೂಪರ್ ಆಗಿತ್ತು,
ತುಂಬ ಚೆನ್ನಾಗಿದೆ. ಹೊಸ ಹೊಸ ಪ್ರಯತ್ನ, ಥ್ರಿಲ್ಲರ್, ನೈಸ್.
ಸಖತ್ತಾಗಿದೆ, ಮೇಕಿಂಗ್ ಎಲ್ಲ ಚೆನ್ನಾಗಿದೆ.
ಸರ್, ನಾನು ಮಡಿಕೇರಿಯಿಂದ ಬಂದಿದ್ದೀನಿ. ನಾನೊಂದು ಪಾತ್ರದಲ್ಲಿ ಅಭಿನಯಿಸಿದ್ದೀನಿ. ಇವನು ಮಿಟ್ಟ ಪಾತ್ರದಲ್ಲಿ ಅಭಿನಯಿಸಿದ ನನ್ನ ಮಗ. ಮಡಿಕೇರಿನ ಮಣ್ಣಲ್ಲಿ ಚಿತ್ರೀಕರಣ ಆಗಿದ್ದು ತುಂಬ ಚೆನ್ನಾಗಿದೆ. ನಾಯಕ ನಟಿ ಪ್ರಿಯಾಂಕಾ ಮಳಲಿ ಅವರು ಮತ್ತು ಶೌರ್ಯ ಪ್ರತಾಪ್, ಸೂರ್ಯ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಆಗಮಿಸಿ ಇದನ್ನು ಬ್ಲೆಸ್ ಮಾಡಬೇಕು. Thank you sir.
Prabhakar Elta Mutha, like music, acting, everything was fine. We are waiting for part 2.
ಥಿಯೇಟ್ರಲ್ಲಿ ನೋಡಿ ಮೂವಿನ, ಮೊಬೈಲ್ ನೋಡೋಕೆ ಹೋಗಬೇಡಿ, ಥಿಯೇಟ್ರಿಗೆ ಬಂದು ನೋಡಿ ಅಷ್ಟೇ. ಸಪೋರ್ಟ್
ಸರ್ ತುಂಬ ಚೆನ್ನಾಗಿದೆ ಸರ್. ಕ್ಯಾರೆಕ್ಟರ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಅದರಲ್ಲೂ ಅದೊಂದು ಕಣ್ಣು ಕಾಣದ ಮಿಟ್ಟ ಪಾತ್ರ ಅಂತೂ ತುಂಬ ಚೆನ್ನಾಗಿದೆ. ಬಟ್ ಅದು ನಿಜವಾಗ್ಲೂ ಅದು ಆಗಿದೆ ಅಂತ ಅನ್ಕೋಬೇಕು, ಆ ಥರ ಫೀಲ್ ಇತ್ತು. ಬಟ್ ಎಲ್ಲರೂ ದಯವಿಟ್ಟು ಥಿಯೇಟ್ರಿಗೆ ಬಂದೇ ಫಿಲಮ್ ನೋಡಬೇಕು. ಆಶೀರ್ವಾದ ಎಲ್ಲರಿಗೂ ಗುಡ್ ಲಕ್
ಅಂತ
ಸೂರ್ಯ ಅವರು ತುಂಬ ಒಳ್ಳೆ ಕತೆ ಚೂಸ್ ಮಾಡ್ಕೊಂಡಿದ್ದಾರೆ. ಈ ಆಸೆ ಮತ್ತು ದುಡ್ಡು ಎರಡರ ಹಿಂದೆ ಹೋದರೆ ಮೃಗತ್ವ ಹೆಂಗೆ ಜನ್ಮ ತಾಳುತ್ತೆ ಅನ್ನೋದು ಈ ಸಿನಿಮಾದಲ್ಲಿ ನಾವು ನೋಡಿದ್ದೀವಿ. ಬಟ್ ಒಂದು ಒಳ್ಳೆ ಕಂಟೆಂಟ್ ಇಟ್ಕೊಂಡು ಜನಗಳಿಗೆ ಅದನ್ನು ಮನ ಮುಟ್ಟುವ ಹಾಗೆ ಅದನ್ನು ತಲುಪಿಸಿದ್ದಾರೆ. ಬಟ್ ಪ್ರಸನ್ನ ಅವರು ಕೂಡ ತುಂಬ ಚೆನ್ನಾಗಿ ಅದಕ್ಕೆ BGM ಮಾಡಿದ್ದಾರೆ. ಸೊ ಅದ್ಭುತವಾದ ಒಂದು ಸಿನಿಮಾ ಇದು. ಕಂಟೆಂಟ್ ಸಿನಿಮಾ ಇಲ್ಲ ಇಲ್ಲ ಅಂತ ಇದ್ರು, ಕಂಟೆಂಟ್ ಸಿನಿಮಾ ಬಂದಿದ್ದು, ದಯವಿಟ್ಟು ಬಂದು ಎಲ್ಲರೂ ಸಪೋರ್ಟ್ ಮಾಡಿ ಸರ್.
ತುಂಬ ನ್ಯಾಚುರಲ್ ಆಗಿ ಬಂದಿದೆ. ಮ್ಯೂಸಿಕ್ ಡೈರೆಕ್ಟರ್ ನನ್ನ ಚೈಲ್ಡ್ಹುಡ್ ಫ್ರೆಂಡ್. ಮ್ಯೂಸಿಕ್ ಅಲ್ಟಿಮೇಟ್ ಆಗಿದೆ, ತುಂಬ ಚೆನ್ನಾಗಿದೆ.
ಸರ್, ತಲೆ ಕೆಡಿಸ್ಕೊಂಡ್ಬಿಟ್ಟೆ ಸರ್ ನಿಜವಾಗ್ಲೂ. ಎಂಥ ಮೂವಿ ಅಂದರೆ ಮಾತ್ರ ನೀವು ಎಲ್ಲರೂ ನೋಡಬೇಕು. kannada ಜನತೆಗೆ ಒಂದು ಹೊಸ ಶೌರ್ಯ ನೋಡಿದ್ರೆ ಅವ್ರ ಶೌರ್ಯ ಗೊತ್ತಾಗತ್ತೆ, ಸೂರ್ಯ ನೋಡಿದ್ರೆ ಅವ್ರ ಪ್ರಕಾಶ ಗೊತ್ತಾಗತ್ತೆ. BGM ಅಂತೂ ನೋ ಅಯ್ಯೋ ಎಲ್ಲೋ ಎಲಿವೇಟ್ ಆಗ್ಬಿಟ್ಟಿದೆ ಸರ್ BGM ಅಂತೂ. ನಾನು ನೋಡಿ ಈ ಥರದ ಮೂವಿ ಎಷ್ಟೋ ವರ್ಷಗಳಾಗ್ಬಿಟ್ಟಿತ್ತು. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಸರ್ ಈ ಮೂವಿ. 100 ದಿನ ಓಡಬೇಕು ಅಲ್ಲ, 100 ಕಡೆ 100 ದಿನ ಓಡ್ಬೇಕು, ಅಷ್ಟು ಚೆನ್ನಾಗಿದೆ ಸರ್. ಸಿಕ್ಕಾಪಟ್ಟೆ ಒಳ್ಳೆ ಮೂವಿ, ಎಲ್ಲರೂ ಬಂದು ನೋಡ್ಬೇಕು.